ವೇದಿಕೆ ಮೇಲೆ ಸಮಾಸೀನರಾದ ಪರಮಪೂಜ್ಯ ಗುರುಗಳಿಗೆ ಮತ್ತೊಮ್ಮೆ ವಂದಿಸಿ, ಮೇಲೂ ಕೆಳಗೂ ಇರುವಂತಹ ಎಲ್ಲ ಗಣ್ಯಮಾನ್ಯರನ್ನು ವಂದಿಸಿ, ಕೇಶವಾನಂದ ಭಾರತಿ ಶ್ರೀಪಾದರ ಪುಣ್ಯ ಸ್ಮೃತಿಯಲ್ಲಿ ಕೊಡಮಾಡ್ತಾ ಇರುವ ಪ್ರಶಸ್ತಿಗಳ ಸರಣಿಯಲ್ಲಿ ಪ್ರಧಾನವಾದದ್ದು ಶ್ರೀ ಶ್ರೀ ಕೇಶವಾನಂದ ಭಾರತಿ ಸಂಗೀತ ಪ್ರಶಸ್ತಿ. ನಮಗೆಲ್ಲ ಗೊತ್ತೇ ಇದೆ, ಸ್ವತಃ ಅತ್ಯಂತ ಉತ್ತಮ ಹಾಡುಗಾರರು, ಭಾಗವತರು ಆಗಿದ್ದವರು. ಗೋಪಾಲಕೃಷ್ಣನನ್ನು ಸತತವಾಗಿ ಗಾನಾರ್ಚನೆಯಿಂದ ಭಜಿಸ್ತಾ ಇದ್ದಂತಹ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದರ ಪುಣ್ಯಸ್ಮೃತಿಯಲ್ಲಿ ಕೊಡಮಾಡ್ತಾ ಇರುವ ಸಂಗೀತ ಪ್ರಶಸ್ತಿ ಈ ಬಾರಿ ಹಿರಿಯ ವಯಲಿನ್ ವಿದ್ವಾಂಸರಾದಂತಹ ಶ್ರೀ ವಿಠ್ಠಲ ರಾಮಮೂರ್ತಿ ಇವರಿಗೆ ಸಂದಾಯವಾಗ್ತಾ ಉಂಟು. ನಮ್ಮ ಊರಿನ ಹೆಮ್ಮೆ ಅಂತ ಸ್ವಾಭಿಮಾನ ನಾವು ಆಡಬಹುದಾದ ಅಸಾಮಾನ್ಯ ಪ್ರತಿಭಾವಂತ, ಬೆಳ್ತಂಗಡಿ ಧರ್ಮಸ್ಥಳದ ನಿಡ್ಲೆ ಕರಂಬಿತ್ತಿಲ್ನವರು. ತಾಯಿ, ನಾನವರ ಬಯೋಡಾಟಾ ನೋಡುವಾಗ ತಿಳಿದದ್ದು, ಮದುವೆ ಆಗುವಲ್ಲಿಯ ತನಕ ಸಂಗೀತಾಭ್ಯಾಸ ಮಾಡಿ ಆ ಬಳಿಕ ಅಭ್ಯಾಸ ನಿಲ್ಲಿಸಬೇಕಾದದ್ದು ಗೃಹ ಪರಿಸರದ ಕಾರಣದಿಂದ ಅನಿವಾರ್ಯ ಆದರೂ ತನ್ನ ಸಂತಾನ ಪರಂಪರೆ ಆ ಕಲೆಯಲ್ಲಿ ಪ್ರವೃತ್ತಿಯನ್ನು ಬೆಳೆಸಬೇಕು ಎಂಬ ಆಶಯವನ್ನು ಇರಿಸಿಕೊಂಡು ಅವರಿಗೆ ಸಂಗೀತದ ಬಾಲಪಾಠ ಮಾಡಿದ್ದರ ಪರಿಣಾಮ ಅವರ ಅಜ್ಜ ಸುಬ್ಬರಾಯರು ಅವರು ಪ್ರಸಿದ್ಧ ಪಿಟೀಲು ವಾದಕರು. ಅವರ ಸಂಸ್ಕಾರದಿಂದ, ಅವರ ಉಪದೇಶದಿಂದ ಈ ಕ್ಷೇತ್ರಕ್ಕೆ ಪದಾರ್ಪಣೆ ಮಾಡಿದವರು. ಚೆನ್ನೈನ ಪ್ರತಿಷ್ಠಿತ ಸಂಗೀತ ಸಭಾದಲ್ಲಿ ತಮ್ಮ ವಾದನ ನೈಪುಣ್ಯಕ್ಕಾಗಿ ಪ್ರಶಸ್ತಿಯನ್ನು ಗಳಿಸಿಕೊಂಡ ವೇಳೆಯಲ್ಲಿ ವಯಲಿನ್ ವಾದಕರಲ್ಲಿ ಜೀವಂತರಿದ್ದಾಗಲೇ ದಂತಕಥೆ ಎನಿಸಿದ ಹಿರಿಯ ವಯಲಿನ್ ವಿದ್ವಾಂಸ ಶ್ರೀ ಲಾಲ್ಗುಡಿ ಜಯರಾಮ ಇವರಿಂದ ಅನುಗ್ರಹೀತರಾದವರು. ಅವರ ಅನನ್ಯತೆ ಏನು ಅಂತಂದರೆ, ಶ್ರೀಯುತ ಲಾಲ್ಗುಡಿ ಜಯರಾಮ ಅವರು ಅಸಂಖ್ಯ ಶಿಷ್ಯರನ್ನು ಸಿದ್ಧಪಡಿಸಿರಬಹುದು. ತಾನಾಗಿ ನಾನು ನಿನಗೆ ಕಲಿಸ್ತೇನೆ, ನೀನು ಬಾ ಅಂತ ಆಯ್ಕೆ ಮಾಡಿ ಕರೆದು ಕಲಿಸಿದ್ದು ಇವರೊಬ್ಬರಿಗೆ ಎಂಬುದು ಅವರ ಅನನ್ಯತೆ ಮತ್ತು ಅವರ ಶ್ರೇಷ್ಠತೆ. 6,000ಕ್ಕಿಂತ ಮಿಕ್ಕು ಸಂಗೀತ ಕಚೇರಿಗಳಲ್ಲಿ ಭಾಗವಹಿಸಿದವರು. ತಮ್ಮ ಗುರುಗಳ ಗಾಯನಕ್ಕೂ ವಾದನಕ್ಕೂ ಜೊತೆಯಾದವರು. ಅವರು ಗಾಯನ ಮಾಡಿದಾಗ ವಯಲಿನ್ ಸಹವಾದಕರಾಗಿದ್ದವರು, ವಯಲಿನ್ ಡ್ಯುಯೆಟಲ್ಲಿ ಜೊತೆಯಾದವರು, ವಯಲಿನ್ ಟ್ರಯದಲ್ಲಿ ಕಾಣಿಸಿಕೊಂಡವರು. ಹೀಗೆ ಅಸಾಮಾನ್ಯವಾದಂತಹ ಸಿದ್ಧಿಯನ್ನು ಹೊಂದಿದವರು. ಅವರ ಗಾಯನದ ವೈದುಷ್ಯ, ಅದರ ಕಮನೀಯತೆ, ಅದರ ಒಂದು ಸೌಖ್ಯ ಏನು ಅಂತಂದರೆ, ಅವರಿಂದ ಉಪಕೃತರಾದಂತಹ ಮಂದಿಗಳು ಅಸಂಖ್ಯರಿದ್ದಾರೆ. ಈ ಊರಿಗೂ ಸಂಗೀತ ಕ್ಷೇತ್ರಕ್ಕೂ ಒಂದು ಸೇತುವಿನಂತೆ ಹಿಂದಿನಿಂದ ಇಂದಿನ ತನಕ ಪ್ರವೃತ್ತರಾಗಿರುವವರವರು. ಇಲ್ಲಿನ ಎಷ್ಟೋ ಪ್ರತಿಭಾವಂತರಿಗೆ ದೊಡ್ಡ ದೊಡ್ಡ ಮ್ಯೂಸಿಷಿಯನ್ಸ್ನ ಅಂಡರಲ್ಲಿ ಸಂಗೀತಾಭ್ಯಾಸ ಮಾಡುವುದಕ್ಕೆ ಅನುಕೂಲವನ್ನು ಕಲ್ಪಿಸಿದವರು. ಅಂತಾರಾಷ್ಟ್ರೀಯ ಖ್ಯಾತಿಯ ಅನೇಕ ಅನೇಕ ಕಲಾವಿದರು ನಮ್ಮ ಊರಿನ ವೇದಿಕೆಗಳಲ್ಲಿ ಅಲಂಕರಿಸಿ ಅವರ ಪ್ರತಿಭೆಯನ್ನು ನಾವು ಪ್ರತ್ಯಕ್ಷ ದರ್ಶನ ಮಾಡುವುದಕ್ಕೆ ಅನುಕೂಲವನ್ನು ಕಲ್ಪಿಸಿದವರು. ರಂಗದಲ್ಲೂ ಹಾಗೆ ತನ್ನ ಪ್ರಧಾನ ಗಾಯಕರು ಯಾರಿದ್ದಾರೋ ಅಥವಾ ತನ್ನ ಜೊತೆ ನುಡಿಸುವವರೋ ಹಾಡುವವರೋ ಯಾರಿದ್ದಾರೋ ಅವರಿಗೆ ಸದಾ ಉತ್ತೇಜಕರಾಗಿ, ಪ್ರೋತ್ಸಾಹಕರಾಗಿ ಅವರನ್ನು ಬೆಳೆಸ್ತಾ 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 ತನ್ನ ಹಿರಿಮೆಯನ್ನು ಆ ಮೂಲಕವಾಗಿ ಪ್ರಕಟಿಸಿದವರು. ಅಮೇರಿಕಾದ ಒಂದು ನಗರ ವಿಠಲ್ ರಾಮಮೂರ್ತಿಯವರ ಹೆಸರಲ್ಲಿ ಒಂದು ದಿನವನ್ನೇ ಘೋಷಣೆ ಮಾಡಿದೆ ಅಂತಾದರೆ ಅದು ಅವರಿಗೆ ಸಂದಂತಹ ಅತ್ಯುಚ್ಚ ಗೌರವ. ವಿದೇಶಗಳಲ್ಲಿ ಕಾಂಚಿ ಕಾಮಕೋಟಿ ಪೀಠ, ಶೃಂಗೇರಿ ಶಾರದಾ ಪೀಠ ಮೊದಲಾದ ಗುರುಪೀಠಗಳ ಆಸ್ಥಾನ ವಿದ್ವಾಂಸರೆಂಬ ಗೌರವವನ್ನು ಹೊಂದಿದಂತಹ ವಿಠಲ್ ರಾಮಮೂರ್ತಿಯವರು. ಅವರು ಸತತ 25 ವರ್ಷಗಳಿಂದ ಧರ್ಮಸ್ಥಳದ ಕರಂಬಿತ್ತಿಲ್ ಎಂಬಂತಹ ಒಂದು ಗ್ರಾಮವನ್ನು ಸಂಗೀತದ ಆಡಂಬಲವಾಗಿಸಿಕೊಂಡು ಅಂತಾರಾಷ್ಟ್ರೀಯ ಖ್ಯಾತಿಯ ಬಾಲಮುರಳಿ ಕೃಷ್ಣರಿಂದ ತೊಡಗಿ ಈ ತಲೆಮಾರಿನ ಅತ್ಯಂತ ಪ್ರಸಿದ್ಧರಾದ ಪ್ರತಿಭಾನ್ವಿತರ ತನಕ ಪ್ರತಿಯೊಬ್ಬರನ್ನೂ ಅಲ್ಲಿಗೆ ಬರಿಸಿ 2 ತಿಂಗಳ ಕಾಲ ಅಲ್ಲಿಯೇ ಇಲ್ಲಿನ ಅಭ್ಯಾಸಿಗಳೆಲ್ಲ ಅವರ ಜೊತೆ ಬೆರೆಯುವಂತೆ ಮಾಡಿ ವಿಶಿಷ್ಟವಾದಂತಹ ಅಧ್ಯಯನದ ಅವಕಾಶವನ್ನು ಕಲ್ಪಿಸಿ ಕಲೆಯನ್ನು ಕಲಾವಿದರನ್ನು ಉತ್ತೇಜಿಸ್ತಾ ಇರುವವರು. ಸೋದೆ ಮಠದ ಆಶ್ರಯದಲ್ಲಿ ಸಂಗೀತ ಸೆಷನಲ್ಲಿ ಚೆನ್ನೈ ಆಗ್ತಾ ಇರುವಾಗ ಊರಿನ ಪ್ರತಿಭಾವಂತರಾದ ಗುರುತಿಸಲ್ಪಡದ ಕಲಾವಿದರನ್ನು ಕರೆದು ಕರೆದು ಅವರಿಗೆ ವೇದಿಕೆಯನ್ನು ಕಲ್ಪಿಸಿ ಚೆನ್ನೈಯಂತಹ ಸಂಗೀತದ ರಾಜಧಾನಿಯಲ್ಲಿ ನಮ್ಮ ಊರಿನ ಗ್ರಾಮೀಣ ಸೊಗಡಿನ ಪ್ರತಿಭೆಗಳು ವಿರಾಜಿತರಾಗುವಂತೆ ಗಮನಾರ್ಹರಾಗುವಂತೆ ಮಾಡಿದವರು. ಕರಂಬಿತ್ತಿಲ್ ಶಿಬಿರ ಅವರ ಸುಮನಸ್ಸಿಗೆ ದ್ಯೋತಕವಾಗುಂಟು. ಎಡನೀರು ಮಠಕ್ಕೂ ತಾದಾತ್ಮ್ಯದ ಸಂಬಂಧವನ್ನು ಹೊಂದಿದವರು. ಗುರುಗಳ ಜೊತೆಯಲ್ಲಿ ಅದೆಷ್ಟೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು, ಸಹವಾದನವನ್ನು ಮಾಡಿದವರು. ಅವರಿಗೆ ಅತ್ಯಂತ ಪ್ರೀತಿಪಾತ್ರರಾಗಿದ್ದಂತಹ ಮೃದು ಮನಸ್ಸಿನ ಸ್ನೇಹಮಯಿಯಾದ ಸ್ಮಿತಮುಖಿಗಳಾದ ಶ್ರೀಯುತ ವಿಠಲ್ ರಾಮಮೂರ್ತಿಯವರಿಗೆ ಶ್ರೀ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದರ ಪುಣ್ಯಸ್ಮೃತಿಯಲ್ಲಿ ಕೊಡುವ ಸಂಗೀತ ಪ್ರಶಸ್ತಿಯನ್ನು ಹೊಂದಿದ್ದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ.
ಶ್ರೀ ಎಡ್ನೀರು ಸ್ವಾಮೀಜಿಯವರಿಗೆ ಸಾಷ್ಟಾಂಗ ನಮಸ್ಕಾರಗಳು. ನನ್ನ ಬಹಳ ಪ್ರೀತಿಯ ಪೂಜ್ಯ ಕೇಶವಾನಂದ ಭಾರತಿ ಸ್ವಾಮೀಜಿಯವರನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ತಿದ್ದೇನೆ.
ಇವತ್ತಿನ ಈ ಒಂದು ಕೇಶವಾನಂದ ಭಾರತಿ ಸ್ವಾಮೀಜಿಯವರ ಸಂಗೀತ ಪ್ರಶಸ್ತಿಯನ್ನು ನನಗೆ ಕೊಟ್ಟಿರುವುದು ಅಂತ ಹೇಳೋದು ನಂದೊಂದು ದೊಡ್ಡ ಭಾಗ್ಯ ಅಂತ ತಿಳ್ಕೊಂಡಿದ್ದೇನೆ. ಇದು ಅವರ ಸ್ವಾಮೀಜಿಯವರ ಪರಿಪೂರ್ಣ ಆಶೀರ್ವಾದ ನನ್ನ ಮೇಲೆ ಉಂಟು. ಆ ಆಶೀರ್ವಾದವನ್ನು ಇವತ್ತು ಪಡ್ಕೊಳ್ಳಿಕ್ಕೆ ತುಂಬ ನಾನು ಭಾಗ್ಯಶಾಲಿಯಾಗಿ ಆಗಿದ್ದೇನೆ. ಈ ಒಂದು ಸಂದರ್ಭವನ್ನು ಕೀಲಾರು ಗೋಪಾಲಕೃಷ್ಣ ಪ್ರತಿಷ್ಠಾನ ಸ್ವಾಮೀಜಿಯವರು ಆಶೀರ್ವಾದ ಮಾಡಿ ನನಗೆ ಕೊಟ್ಟದ್ದು ತುಂಬ ಧನ್ಯತಾ ಭಾವದಿಂದ ಇದನ್ನು ಸ್ವೀಕರಿಸ್ತಿದ್ದೇನೆ. ನನಗೆ ಹೆಚ್ಚು ಯಕ್ಷಗಾನದ ಬಗ್ಗೆ ಅಷ್ಟರ ಮಟ್ಟಿಗೆ ಗೊತ್ತಿಲ್ಲ, ಆದರೆ ಆಸಕ್ತಿ. ಯಾಕೆಂದರೆ ನಮ್ಮ ತಂದೆ ಯಕ್ಷಗಾನ ಭಾಗವತಿಕೆ ಮಾಡಿಕೊಂಡು ತಾಳಮದ್ದಲೆಗಳಿಗೆ ಸಣ್ಣ ಪ್ರಾಯದಲ್ಲಿ ಹೋದದ್ದು. ಆಮೇಲೆ ನಾನು ಓದಲಿಕ್ಕೆ ಶಿವಮೊಗ್ಗ ಮತ್ತು ಚೆನ್ನೈಗೆ ಹೋದದ್ರಿಂದ ಜಾಸ್ತಿ ಯಕ್ಷಗಾನ ಗೊತ್ತಿಲ್ಲ. ಆದರೆ ಅದರ ಮೇಲಿನ ಹುಚ್ಚುಂಟು. ಇಲ್ಲಿ ಊರಿಗೆ ಬರುವಾಗೆಲ್ಲ ಯಕ್ಷಗಾನ ನೋಡೋದುಂಟು. ಬಟ್ ಈ ಒಂದು ನಮ್ಮ ಊರಿನ ಒಂದು ದೊಡ್ಡ ಈ ಕಲೆಯನ್ನು ಇಷ್ಟು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಸೇರಿ ಮಾಡ್ತಿರೋದು ಅಂತ ಹೇಳೋದು ನನಗೆ ಐಡಿಯಾನೇ ಇರಲಿಲ್ಲ. ಇದನ್ನು ನೋಡುವಾಗ ಈ ಒಂದು ಯಕ್ಷಗಾನದ ಒಂದು ಈ ದೊಡ್ಡ ಕ್ಷೇತ್ರದಲ್ಲಿ ಒಂದು ಸಂಗೀತ ವಿದ್ವಾಂಸರಿಗೆ ನೀವು ಆನರ್ ಮಾಡಿದ್ದು ಅಂತ ನೋಡಿದರೆ ಅದು ನನಗೆ ತುಂಬ ತುಂಬ ಮನಸ್ಸಿಗೆ ಸಂತೋಷ ತಂದಿದೆ. I am very very humbled in front of very great people here, in front of great vidwans, Yakshagana artist, Yakshagana rasikas. You are all here to bless a musician in this auspicious occasion. ಇದಕ್ಕೆ I am very humbled and thank you, thank you very much ಎಲ್ರಿಗೂ. ಇದರ ಹಿಂದ್ಗಡೆಯಿಂದ ಇರುವ ಶ್ರೀ ಶ್ಯಾಮ್ ಭಟ್ರವರಿಗೂ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ನಾವು ಯಾವಾಗಲೂ ಹೇಳುವಾಗೆ ಕಲೆ ಕಲಿಯುವುದು ಬರೀ ಒಂದು ಸ್ಟೇಜಲ್ಲಿ ಜನರಿಗೆ ಸಂತೋಷಗೊಳ್ಳಲಿಕ್ಕೆ ಮಾತ್ರ ಅಲ್ಲ, ಕಲೆಯನ್ನು ಕೇಳುವವರು, ಕಲೆಯಲ್ಲಿ ತೊಡಗಿಸಿಕೊಳ್ಳುವವರು, ಕಲಾವಿದರುಗಳು ಎಲ್ಲರದ್ದು ಲೈಫ್ ಸ್ಟೈಲ್ ನೋಡಿದರೆ ಅದರಿಂದಾಗಿ ನಮ್ಮ ಜೀವನವನ್ನೇ ನಾವು ತುಂಬ we see the whole world in a very different way, in a very artistic way. ಅದೊಂದು ಆನೆ ಸುಂಡಲು ತಿರುಗಿಸೋದಿರ್ಬೋದು, ಅಥವಾ ಒಂದು ಶಿಪ್ ಹೋಗ್ತಾ ಇರೋದಿರ್ಬೋದು, ಒಂದು ಪರ್ವತ ಇರ್ಬೋದು, ಒಂದು ಪಾಂಡ್ ಇರ್ಬೋದು, ಎಲ್ಲನೂ ನಾವು ಆ ಕಲಾ ದೃಷ್ಟಿಯಿಂದ ನೋಡುವಾಗ ಲೈಫ್ ತುಂಬ ಬ್ಯೂಟಿಫುಲ್ ಆಗಿರ್ತದೆ. ಆದ್ದರಿಂದ ನಾವೆಲ್ಲರೂ ತುಂಬ ಧನ್ಯರು. ಯಾಕೆಂದರೆ ಈ ಕಲೆ ಮೇಲೆ ನಮಗೆಲ್ಲ ಆಸಕ್ತಿ ಬಂದು through this great art form we see the world in a very different way. We enjoy our life throughout with this great art form. ಆದ್ದರಿಂದ ಈ ಒಂದು ಕಲೆಯನ್ನು ನನಗೆ ಕೊಟ್ಟಂಥ ನಮ್ಮ ಅಪ್ಪ ಅಮ್ಮ, ನನ್ನ ಎಲ್ಲ ಗುರುಗಳು, ನನ್ನ ಅಜ್ಜ ಹೊಸಹಳ್ಳಿ ವೆಂಕಟರಾಮ್, ಟಿ ರುಕ್ಮಿಣಿ ಮತ್ತು ನನಗೆ ಸಂಗೀತದ ಒಂದು ಕಣ್ಣನ್ನೇ ತೆಗೆದುಕೊಟ್ಟಂಥ ನಮ್ಮ ಗುರುಗಳು ಲಾಲ್ಗುಡಿ ಜಯರಾಮನ್ ಸರ್, ಅವರನ್ನೆಲ್ಲರನ್ನು ಈ ಸಂದರ್ಭದಲ್ಲಿ ನೆನೆಸಿಕೊಂಡು ಕೇಶವಾನಂದ ಭಾರತಿ ಸ್ವಾಮೀಜಿಯವರ ಜೊತೆ ಹಲವಾರು ಕಚೇರಿಗಳು. ನಾನು ಕಾಲೇಜ್ ಓದ್ತಿರುವಾಗ ಬಂದು ಎಡನೀರು ಮಠದಲ್ಲಿ ಉಳ್ಕೊಳ್ತಿದ್ದೆ ನೈಟು. ರಾತ್ರಿ ಎಲ್ಲ ಅವರು ಹಾಡೋದು, ನಾನು ಅವರಿಗೆ ವಯಲಿನ್ ಪಕ್ಕವಾದ್ಯ ನುಡಿಸೋದು, ಅವ್ರ ಮನಸಾರೆ ನನಗೆ ಆಶೀರ್ವಾದ ಮಾಡೋದು, ಎಷ್ಟು ಚಂದ ನುಡಿಸ್ತೀನಿ ನೀನು, ಚೆನ್ನಾಗಿ ಬರಬೇಕು, ಚೆನ್ನಾಗಿ ಬರಬೇಕು ಅಂತ. ಸೊ ಆ ಆಶೀರ್ವಾದ ಆ ದಿನದಿಂದ ಇವತ್ತಿನವರೆಗೆ ಕಚೇರಿಯಲ್ಲಿ ಅದನ್ನು ನಾನು ತುಂಬ ಇದನ್ನೆಲ್ಲ ನೋಡುವಾಗ I feel very very blessed to be a musician and all these credits whatever they were. ನಮ್ಮ ರಂಗಭಟ್ರು ಇವತ್ತು ಮಾತಾಡಿದ ನನ್ನ ಬಗ್ಗೆ ಹೇಳಿದ್ದೆಲ್ಲ ಉಂಟಲ್ಲ, ಅದೆಲ್ಲ ಅದನ್ನೆಲ್ಲ ನಮ್ಮ ಗುರುಗಳಿಗೆ ಮತ್ತು ಕೇಶವಾನಂದ ಭಾರತಿ ಸ್ವಾಮೀಜಿಯವರಿಗೆ, ದೊಡ್ಡವರಿಗೆ ಸಮರ್ಪಣೆ ಮಾಡಿ ತುಂಬ ಧನ್ಯತೆ ಇದೆ. ಈ ಒಂದು ಅವಾರ್ಡನ್ನು ಸ್ವೀಕಾರ ಮಾಡ್ತಿದ್ದೇನೆ. ನಮಸ್ಕಾರ.